ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಕೋರ್ಟ್ಗೆ ಹಾಜರಾಗ್ತಿರೋದು. ಕೋರ್ಟ್ನತ್ತ ದರ್ಶನ್ ಗ್ಯಾಂಗ್ ಅನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಪೊಲೀಸರು. ಪರಪ್ಪನ ಅಗ್ರಹಾರ ಜೈಲಿಂದ ಡಿ ಗ್ಯಾಂಗ್ ಶಿಫ್ಟ್ ಆಗ್ತಿರೋದು ಇಲ್ಲಿಗೆ. ಮಧ್ಯಾಹ್ನ 2:45ಕ್ಕೆ ಡಿ ಗ್ಯಾಂಗ್ ವಿರುದ್ಧವಾಗಿ ದೋಷಾರೋಪ ಪ್ರಕ್ರಿಯೆ ಒಂದ್ ಕಡೆ ಶುರುವಾಗುತ್ತೆ. 2:45ಕ್ಕೆ ದೋಷಾರೋಪ ಪ್ರಕ್ರಿಯೆ ಒಂದ್ ಕಡೆ ಶುರುವಾದರೂ ಕೂಡ ಅದಕ್ಕಿಂತ ಸಾಕಷ್ಟು ಮುಂಚೆನೆ ಆರೋಪಿಗಳೆಲ್ಲ ಕೋರ್ಟ್ ಮುಂದೆ ಹಾಜರಾಗಿರ್ಬೇಕಾಗತ್ತೆ. ಅವರಿಗೆ ನಿಗದಿಪಡಿಸಿರ್ತಕ್ಕಂಥ ಕೇಸ್ ನಂಬರು ಇನ್ನೊಂದು ಮತ್ತೊಂದು ಆ ಕ್ರಮಾಂಕ, ಆ ಸಂಖ್ಯೆ, ಅದಕ್ಕೆ ಅನುಗುಣವಾಗಿ ನಿಂತ್ಕೊಂಡಿರ್ಬೇಕಾಗತ್ತೆ ಅವರು. ಹಾಗಾಗಿ 2:45 ಅಂತ ಹೇಳಿದ್ರೆ ಆಗಲೇ ಒಳಗಡೆ ಬಿಟ್ಬಿಡ್ತಾರೆ ಅಂತಲ್ಲ, ಅಷ್ಟೊತ್ತಿಗಾಗಲೇ ಎಲ್ಲ ಪ್ರಿಪೇರ್ ಆಗಿಬಿಟ್ಟಿರ್ತಾರೆ. ಇವ್ರು ಆಲ್ರೆಡಿ ಇವ್ರು ಹೊರಟಿದ್ದಾರೆ, ಹೊರಟಾಗಿದೆ, ಬಂದಿರಬೇಕು ಅಂತ ನಾವು ಭಾವಿಸೋಣ. ಸೆಂಟ್ರಲ್ ಜೈಲಿಂದ ಕೋರ್ಟ್ನ ಕಡೆಗೆ ಪ್ರಯಾಣ ಬೆಳೆಸಿದ್ದಾರೆ ಇಡೀ ಡಿ ಗ್ಯಾಂಗ್, ದರ್ಶನ್ ಗ್ಯಾಂಗ್. ಬೆಂಗಳೂರಿನ 57ನೇ CCH ಕೋರ್ಟ್ನತ್ತ ಪ್ರಯಾಣಿಸ್ತಾ ಇದ್ದಾರೆ ಇವರೆಲ್ಲರೂ ಕೂಡ. ಪ್ರತ್ಯೇಕ ವಾಹನಗಳಲ್ಲಿ, ಎಲ್ಲರನ್ನೂ ಒಂದೇ ಗಾಡೀಲಿ ತುಂಬ್ಕೊಂಡು ಬರ್ತಾ ಇಲ್ಲ ಅವರು, ಬೇರೆ ಬೇರೆ ಗಾಡಿಗಳಲ್ಲಿ Pavithra Gowda ದರ್ಶನ್ ಶಿಫ್ಟ್ ಆಗ್ತಿರೋದು. 2 ರಿಸರ್ವ್, 2 ಎಸ್ಕಾರ್ಟ್ ವಾಹನಗಳಲ್ಲಿ ಕೋರ್ಟ್ನ ಕಡೆಗೆ ಇವರು ಬರ್ತಾ ಇರೋದು. ಒಂದು ಮೀಸಲು ಪಡೆಯ ವಾಹನ ಇದು. ಅಕಸ್ಮಾತ್ ಯಾರಾದರೂ ದರ್ಶನ್ ಕೇಸು ಬೇರೆ ವಿಚಾರ, ಸ್ವಲ್ಪ ನಟೋರಿಯಸ್ ಇರ್ತಾರೆ, ಪಾತಕಿಗಳಿರ್ತಾರೆ. ಈ ರೀತಿ ವಿಚಾರಣೆ ಕರ್ಕೊಂಡು ಬರಬೇಕಾದ್ರೇ ಯಾರೋ ವ್ಯಾನಲ್ಲಿ ಅಟ್ಯಾಕ್ ಮಾಡಿಬಿಡೋದು, ಡ್ರೈವರ್ಗೆ ಹೊಡೆದು ಬಿಡೋದು, ಆಕ್ಸಿಡೆಂಟ್ ಮಾಡಿಸ್ಬಿಡೋದು, ಆ ನಂತರ ಅಲ್ಲಿ ದಾಳಿ ಮಾಡಿ ಕೆಲ ಆರೋಪಿಗಳನ್ನು ಅಲ್ಲಿಂದ ಎಸ್ಕೇಪ್ ಮಾಡಿಬಿಡೋದು, ಈ ಥರ ಪ್ಲಾನೆಲ್ಲ ಇಟ್ಕೊಂಡಿರ್ತಾರಲ್ಲ. ಹಾಗಾಗಿ ಏನು ಅಂತ ಹೇಳಿದ್ರೆ ಈ ಒಂದು ಕೇಸಲ್ಲಿ ಇವರಿಗೆ ಸಾಕಷ್ಟು ಬೆಂಗಾವಲು. Pavithra Gowda ನೋಡ್ತಾ ಇದ್ದೀರಾ ನೀವು, ಪೊಲೀಸ್ ವ್ಯಾನಲ್ಲಿ ಕೂತಿರೋದಿಲ್ಲಿ Pavithra Gowda ಈ ಒಂದು ಪ್ರಕರಣದ ಪ್ರಮುಖಾತಿ ಪ್ರಮುಖ ಆರೋಪಿ. ಇಡೀ ಕೇಸ್ ಶುರುವಾಗಿದ್ದೇ Pavithra Gowda ಅಂತ, Pavithra Gowda ಕಡೆಯಿಂದ ಶುರುವಾಗಿರೋದು ಅಂತ. ಈ ಮಹಿಳೆಗೊಬ್ಬ ಅಶ್ಲೀಲವಾಗಿ, ಅಸಭ್ಯವಾಗಿ, ಅವಾಚ್ಯವಾಗಿ ಸಂಭಾಷಣೆ ನಡೆಸ್ತಾ ಇದ್ದ ಮೊಬೈಲಲ್ಲಿ ಅಂತ ಹೇಳಿ ಬ್ಲಾಕ್ ಮಾಡ್ಬೋದಾಗಿತ್ತು, ಕಂಪ್ಲೇಂಟ್ ಕೊಡಬಹುದಾಗಿತ್ತು. ಎಲ್ಲ ಆಪ್ಷನ್ಗಳಿದ್ದಾಗ, ಎಲ್ಲ ಆಯ್ಕೆಗಳಿದ್ದಾಗ ಈ ಮಹಿಳೆ ಆ ಒಂದು ಚಾಟನ್ನು ತನ್ನ ಸಹಾಯಕನಿಗೆ ಹೇಳಿ, ನೀನು ಇವನ ಜೊತೆ ಚಾಟ್ ಮಾಡಿ ಇವನು ಎಲ್ಲಿದ್ದ ಅಂತ ತಿಳ್ಕೋ, ತುಂಬ ಕೆಟ್ಟ ಕೆಟ್ಟದಾಗಿ ಇವನು ಚಾಟ್ ಮಾಡ್ತಾ ಇದ್ದಾನೆ ಅಂತ ಈ ಅಮ್ಮನ ಸಹಾಯಕ, ಈ ಮಹಿಳೆಯ ಸಹಾಯಕನಿಗೆ ಹೇಳಿದ್ದು. ಆ ಸಹಾಯಕ ಏನು ಮಾಡ್ದ, ಅವನು ಇಂಪರ್ಸೋನಾ, ಅವನೇ Pavithra Gowda ಆಗ್ಬಿಟ್ಟ. ಅಡ್ರೆಸ್ ತಿಳ್ಕೊಳ್ಳಪ್ಪ ಅಂತ ಹೇಳಿದ್ರೆ ಅವನೇ Pavithra Gowda ಅಂತ ಆಗಿಬಿಟ್ಟು ಆ್ಯಸ್ if ದಿನಾ ರೇಣುಕಾಸ್ವಾಮಿಯೊಂದಿಗೆ ಪವಿತ್ರ ಗೌಡನೇ ಚಾಟ್ ಮಾಡಿದ ರೀತಿಯಲ್ಲಿ ಇವನು ಚಾಟ್ ಮಾಡೋಕ್ಕೆ ಶುರು ಮಾಡ್ದ. ಹೆಚ್ಚು ಕಡಿಮೆ 1-1.5 ತಿಂಗಳ ಕಾಲ ಅವನು ಚಾಟ್ ಮಾಡಿರ್ತಾನೆ. ಚಾಟ್ ಮಾಡಿ ಅಡ್ರೆಸ್ಸನ್ನು ಪತ್ತೆ ಮಾಡಿಕೊಂಡು ಇದು Pavithra Gowಡಾಗಿ ಇದು ಗೊತ್ತಿತ್ತೋ ಗೊತ್ತಿರಲಿಲ್ವೋ ಅವನ ಅಡ್ರೆಸ್ ಪತ್ತೆ ಮಾಡಿಕೊಂಡು ಅದನ್ನು ದರ್ಶನ್ ಅಭಿಮಾನಿ ಸಂಘದ ಮುಖ್ಯಸ್ಥನೊಬ್ಬನಿಗೆ ಅವನು ತಿಳಿಸಿ ಅಲ್ಲಿಂದ ಅವನು ಕರ್ಕೊಂಡು ಬಂದಿರೋದು ಇದು ಅಂತ ಈ ಒಂದು ವಿಚಾರ ಇದೆಯಲ್ಲ. ಇದೀಗ Pavithra Gowda 2 ರಿಸರ್ವ್ ಮತ್ತು 2 ಎಸ್ಕಾರ್ಟ್ ವಾಹನಗಳಲ್ಲಿ ಕೋರ್ಟ್ ಕಡೆಗೆ ಬರ್ತಾ ಇರೋದು. ಒಂದು ರಿಸರ್ವ್ ವಾಹನದಲ್ಲಿ ದರ್ಶನ್, ಇತರ ಆರೋಪಿಗಳು ಬರ್ತಾ ಇದ್ದಾರೆ. ಇನ್ನೊಂದು ರಿಸರ್ವ್ ವಾಹನದಲ್ಲಿ Pavithra Gowda ಇದ್ದಾರೆ. ಸಾಕಷ್ಟು ಮಹಿಳಾ ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲಿ ಭದ್ರತೆಗೆ ಮತ್ತೆ ಜೊತೆಗೆ ಅಲ್ಲಿದ್ದಾರೆ. ಆರೋಪಿಗಳನ್ನ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ.
ನೇರ ಪ್ರಸಾರದ ದೃಶ್ಯ ನೋಡ್ತಾ ಇದ್ದೀರಾ TV5 ನಲ್ಲಿ ನೀವು. ಇದೀಗ 2:45ಗೆ, ನಾನು ಆಗ್ಲೇ ಹೇಳ್ತಾ ಇದ್ದೆ, 2:45ಗೆ ಕೋರ್ಟ್ ಹಾಲ್ನಲ್ಲಿ ಇವರೆಲ್ಲರೂ ಕೂಡ ಇರಬೇಕು, ನ್ಯಾಯಾಧೀಶರ ಮುಂದೆ ಕಾಣಿಸ್ಕೊಳ್ಬೇಕು. ಇವರೆಲ್ಲರೂ ಕೂಡ 17ಕ್ಕೆ 17 ಜನ ಇರಬೇಕು. ನೇರ ಪ್ರಸಾರದ ದೃಶ್ಯ ಇದು. ಕೋರ್ಟ್ನ ಕಡೆಗೆ ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳು, ಆರೋಪಿ 1ರಿಂದ ಆರೋಪಿ 17ರವರೆಗೂ ಕೂಡ ಎಲ್ಲರೂ ಇರ್ತಾರೆ. ಇದರಲ್ಲಿ ಜೈಲಿಂದ ಯಾರು ಬರಬೇಕು ಅವರೆಲ್ಲ ಬರ್ತಾ ಇದ್ದಾರೆ. ಯಾರು ಬೇಲ್ ಮೇಲೆ ಇದ್ದಾರೆ ಅವ್ರು ಸಪ್ರೇಟ್ ಆಗಿ ಅವ್ರು ಬರ್ತಾರೆ. ಇರಲಿ, ಒಂದು ಹೆಚ್ಚು ಕಡಿಮೆ 12 ಜನ ಜೈಲಿಂದ ಬರ್ತಾ ಇದ್ದಾರೆ ಅಂತ ನಾವು ಅಂದ್ಕೊಳ್ಳೋಣ. ಒಂದೊಂದು 5 ಜನಕ್ಕೆ ಬೇಲ್ ಕೂಡ ಸಿಕ್ಕಿರಬೇಕು. ಅವರೆಲ್ಲ ಅವ್ರು ಪ್ರತ್ಯೇಕವಾಗಿ ಬರ್ತಾರೆ. ಆಲ್ರೆಡಿ ಬೇಲ್ ಮೇಲೆ ಇದ್ದಾರಲ್ಲ, ಅವ್ರಿಗೆ ಎಸ್ಕಾರ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅವ್ರಿಗೆ. ಇದರಲ್ಲಿ ಒಂದು ವೆಹಿಕಲಲ್ಲಿ Pavithra Gowda, ಇನ್ನೊಂದು ವಾಹನದಲ್ಲಿ ದರ್ಶನ್ ಮತ್ತು ಇತರೆ ಆರೋಪಿಗಳು ಬರ್ತಾ ಇದ್ದಾರೆ. 10-11 ಸೀಟ್ ಇರುತ್ತೆ ಅಲ್ಲಿ, 10-11 ಸೀಟ್ ಇರುತ್ತೆ. ಕೆಲ ಪೊಲೀಸರು ಇರ್ತಾರೆ. ಎಸ್ಕಾರ್ಟ್ ಕೂಡ ಮಾಡಲಾಗುತ್ತೆ ಅವರನ್ನ, ಎಸ್ಕಾರ್ಟ್ ಕೂಡ ಮಾಡಲಾಗ್ತಾ ಇದೆ. ಒಂದು ಬೆಂಗಾವಲು, ಭದ್ರತೆ ಎಲ್ಲವೂ ಇರುತ್ತೆ. ಎಲ್ಲ ಆರೋಪಿಗಳು ಇದೀಗ ಕೋರ್ಟ್ ಹಾಲ್ನ ಕಡೆಗೆ ಇದ್ದಾರೆ ಅಂತ ನಾವು ಭಾವಿಸೋಣ. ಆ ಒಂದು ಕಾಂಪೌಂಡ್ನ ಒಳಗಡೆ ಎಲ್ಲರೂ ಕೂಡ ಎಂಟ್ರಿ ಆಗಿದ್ದಾರೆ. ನೇರ ಪ್ರಸಾರ ದೃಶ್ಯ ಇದು. ಪರಪ್ಪನಗ್ರಹಾರ ಜೈಲಿಂದ ದರ್ಶನ್ ಗ್ಯಾಂಗ್ ಪೂರ್ತಿಯಾಗಿ ಶಿಫ್ಟ್ ಆಗಿದ್ದಾರೆ. ಒಂದು 5 ಜನ ಬೇಲ್ ಮೇಲೆ ಇರ್ತಕ್ಕಂಥ ಆರೋಪಿಗಳನ್ನ ಬಿಟ್ಟುಬಿಟ್ಟು, 4-5 ಜನ ಇರಬೇಕು ಅವ್ರಿಗೆ, ಬೇಲ್ ಸಿಕ್ಕಿದೆ ಅವ್ರಿಗೆ, ಅವ್ರನ್ನ ಬಿಟ್ಟುಬಿಟ್ರೆ ಉಳಿದವರೆಲ್ಲರೂ ಕೂಡ ಇದೀಗ ಕೋರ್ಟ್ ಹಾಲ್ ಕಡೆಗೆ ಬರ್ತಾರೆ. 57ನೇ CCH court ಹಾಲ್ನ ಕಡೆಗೆ ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. 2:45ಗೆ ಎಲ್ಲರೂ ಕೂಡ ಲಂಚ್ ಮುಗಿಸ್ಕೊಂಡು, ಮಧ್ಯಾಹ್ನದ ಭೋಜನ ಮುಗಿಸ್ಕೊಂಡು ಬಹುಶಃ ಕೋರ್ಟ್ಗೆ ಇಲ್ಲಿ ಹಾಜರಾಗ್ತಾರೆ. ಆ ಸಂದರ್ಭದಲ್ಲಿ 17ಕ್ಕೆ 17 ಜನರ ಮೇಲಿರ್ತಕ್ಕಂಥ ಆರೋಪವನ್ನು ನ್ಯಾಯಾಧೀಶರು ಓದಿ ಹೇಳ್ತಾರೆ. ಒಪ್ಕೊಳ್ಬಹುದು ಅಥವಾ ಬಿಡಬಹುದು. ಇದು ಯಾವುದೋ ಒಂದು ಡೆವಿಲ್ ಅಂತ ಒಂದು ಕಾರ್ ಬೇರೆ ಇಲ್ಲಿ ಹಿಂದೆ ಇದೆ. ಇಲ್ಲಿ ಇದು ಅವ್ರ ಹಿಂದೆ ಫಾಲೋ ಮಾಡ್ಕೊಂಡಿದ್ದ ಬಂದಿರತಕ್ಕಂಥ ಕಾರ್ ಇರಬೇಕು. ಡೆವಿಲ್ ದರ್ಶನ್ರ ಸಿನಿಮಾ, ಮುಂದಿನ ಸಿನಿಮಾದು ರಿಲೀಸ್ ಆವಾಗಲೂ ಗೊತ್ತಿಲ್ಲ. ಬಹುಶಃ ಈ ಸಿನಿಮಾದ ಚಿತ್ರೀಕರಣ, ಡಬ್ಬಿಂಗು ಇನ್ನೊಂದು ಮತ್ತೊಂದು ಮುಗಿಸಿರಬೇಕು ಅಂತ ಕಾಣುತ್ತೆ ದರ್ಶನ್ನು. ಹಿಂದೆ ದರ್ಶನ್ ಡೆವಿಲ್ ಸಿನಿಮಾದ ಪೋಸ್ಟರನ್ನು ಕೂಡ ಅಂಟಿಸ್ಕೊಂಡು ಬಂದಿರತಕ್ಕಂಥ ಟೊಯೋಟಾ ಫಾರ್ಚೂನರ್ ಕಾರ್ ಇದು. ಟೊಯೋಟಾ ಫಾರ್ಚೂನರ್ ಕಾರು ಬಹುಶಃ ಈ ಬೆಂಗಾವಲು ವಾಹನಗಳ ಹಿಂದೆ ದರ್ಶನ್ ಕರ್ಕೊಂಡು ಬಂದಂಥ ವ್ಯಾನ್ ಹಿಂದೆ ಇಲ್ಲಿ ಪರಪ್ಪನ ಅಗ್ರಹಾರದಿಂದನೇ ಫಾಲೋ ಮಾಡ್ಕೊಂಡು ಬಂದಿರಬೇಕು. ಈ ಒಂದು ವೆಹಿಕಲ್ ಅಲ್ಲಿಂದ ಬಂದಿರಬೇಕು. ಇನ್ನೊಂದು ಕಡೆ ಆಲ್ರೆಡಿ ಕಾಂಪೌಂಡ್ ಒಳಗಡೆ ಎಂಟ್ರಿ ಆಗಿದ್ದಾರೆ. 2:45ಕ್ಕೆ ಈ ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳ ವಿರುದ್ಧವಾಗಿ ಅವರವರ ಮೇಲೆ ಏನೇನು ಆರೋಪಗಳಿದೆ ಅಂತ ಓದಿ ಹೇಳ್ತಾರೆ. ಒಪ್ಕೊಳ್ಳೋದು ಬಿಡೋದು ಅವರಿಗೆ ಬಿಟ್ಟ ವಿಚಾರ. ಒಪ್ಕೊಂಡ್ರೆ ಅದಕ್ಕೆ ತಕ್ಕಂತೆ ಶಿಕ್ಷೆ ಏನಿರುತ್ತೆ ಹೇಳ್ಬಿಡ್ತಾರೆ. ಒಂದೇ ಕ್ಷಣದಲ್ಲಿ ಮುಗಿದು ಹೋಗ್ಬಿಡುತ್ತೆ ಇದು. ಒಪ್ಕೊಂಡ್ಬಿಟ್ರೆ ಎಲ್ಲ ಆಯಿತು, ನಿಮ್ಗೆ ಶಿಕ್ಷೆ ಪ್ರಕಟಿಸ್ತೀವಿ ಹೋಗಿ ಅಂತ ಕಳಿಸ್ಬಿಡ್ತಾರೆ. ಶಿಕ್ಷೆ ಏನು ಅಂತ ಹೇಳ್ತೀವಿ ನಾವು ಅಂತ ಹೇಳಿ. ಒಪ್ಕೊಳ್ಳಿಲ್ವಾ ವಿಚಾರಣೆ ಸ್ಟಾರ್ಟ್ ಆಗುತ್ತೆ. 1 ವರ್ಷನೋ ಇಲ್ಲ ಶೀಘ್ರಗತಿಯಲ್ಲಿ ವಿಚಾರಣೆ ಆಗಬೇಕು ಅಂತ ಇದೆಯೋ, 2 ವರ್ಷವೋ 3 ವರ್ಷವೋ 5 ವರ್ಷವೋ 10 ವರ್ಷವೋ ನಡೆಯುತ್ತೆ. ನಡೆದಾದ ಮೇಲೆ ಇವರನ್ನು ಆನಂತರದಲ್ಲಿ ಇವರು ಮಾಡಿರ್ತಕ್ಕಂಥ ತಪ್ಪಿಗೆ ತಕ್ಕಂತೆ ಶಿಕ್ಷೆ ಪ್ರಕಟ ಆಗಬಹುದು ಅಥವಾ ನಿರ್ದೋಷಿಗಳೊಂದು ಆಚೆ ಬರಬಹುದು. ಸಾಕ್ಷ್ಯಾಧಾರಗಳನ್ನು ಎಫೆಕ್ಟಿವ್ ಆಗಿ ಯಾವ IO, investigation officer, ಇದರಲ್ಲಿ ಪೊಲೀಸರ ವಿಚಾರದಲ್ಲಿ ಗನ್ ಕೆಲಸ ಮಾಡೋದಕ್ಕಿಂತ ಪೆನ್ ಜಾಸ್ತಿ ಕೆಲಸ ಮಾಡಬೇಕು. ಯಾಕೆಂದರೆ ಐಒ ತನಿಖೆ ಮಾಡಿ ರಿಪೋರ್ಟನ್ನು ಕೊಟ್ಟಾಗ ಅಲ್ಲಿ ಅನುಮಾನ ಕೆಡೆಯಿಲ್ಲದ ರೀತಿಯಲ್ಲಿ ಇರಬೇಕಾಗುತ್ತೆ ಆ ವರದಿಗಳು. ಒಂದು ವೇಳೆ ಅಲ್ಲಿ ಲೋಪದೋಷಗಳಿದ್ದರೆ, ಲೂಪ್ ಹೋಲ್ಸ್ ಇದ್ದರೆ ಅದನ್ನು ಅವರು ಈಸಿಯಾಗಿ ಕೌಂಟರ್ ಮಾಡಿ ಹಾಕ್ಬಿಡ್ತಾರೆ ಆರೋಪಿಗಳ ಪರ ವಕೀಲರು ಅಂತ. ಚಾರ್ಜ್ ಶೀಟಲ್ಲಿರೋದೇನು? 2024 ಜೂನ್ 9ರಂದು ಒಂದು ಅಪರಿಚಿತ ಶವ ಸಿಗುತ್ತೆ, ಅದರ ಬಗ್ಗೆ ಕಂಪ್ಲೇಂಟ್ ಬರುತ್ತೆ. ಜೂನ್ 10ಕ್ಕೆ 2024 ಹೋದ ವರ್ಷದ ಜೂನ್ 10ಕ್ಕೆ ಕಾಮಾಕ್ಷಿಪಾಳ್ಯ ಠಾಣೆಗೆ ನಾಲ್ವರು ಶರಣಾಗ್ಬಿಡ್ತಾರೆ. A4 Raghavendra, A15 Karthik, A16 Keshavamurthy, A17 Nikhil Nayak Kamakshipalya ಠಾಣೆಗೆ ಶರಣಾಗ್ಬಿಡ್ತಾರೆ ಇವರು. ನಾವೇ ಸಾಯಿಸಿದ್ದು, ಹಣಕಾಸಿನ ವಿಷಯ ಇತ್ತು, ಗಲಾಟೆ ಆಗ್ಬಿಡ್ತು, ಅದಕ್ಕೆ ನಾವು ಕೊಲೆ ಮಾಡಿಬಿಟ್ವಿ. ಪ್ರತ್ಯೇಕ ವಿಚಾರಣೆ ಮಾಡಿ ಒಬ್ಬೊಬ್ಬರನ್ನ ಒಂದೊಂದು ರೂಮಲ್ಲಿ ಕೂರಿಸ್ಕೊಂಡು ಏನಪ್ಪ ನಿಮ್ಮ ಕತೆ ಅಂತ ಕೇಳಿದಾಗ ಒಂದೊಂದು ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ಸ್ವಲ್ಪ ವರ್ಕೌಟ್ ಮಾಡಿರ್ತಾರೆ. ಆಗ ಮೃತನ ಹೆಸರು, ಬಳಸಿದ ಆಯುಧ, ವಾಹನಗಳ ಹೆಸರು ಗೊಂದಲಕಾರಿಯಾಗಿ ವ್ಯತಿರಿಕ್ತ ಹೇಳಿಕೆಗಳು ಬಂದಂಥ ಬೆನ್ನಲ್ಲೇನೆ ಇವ್ರ ಕಳ್ಳಾಟ ಗೊತ್ತಾಗ್ಬಿಡುತ್ತೆ. ಈ ಕೊಲೆಗೂ ಇವ್ರಿಗೂ ಅಸಲಿಗೆ ಸಂಬಂಧನೇ ಇಲ್ಲ. ಕೊಲೆಯಲ್ಲಾಗಿ ಬಾಡಿಯೆಲ್ಲ ಬಿಸಾಡಿದ ಮೇಲೆ ಎಂಟ್ರಿ ಆಗಿರ್ತಕ್ಕಂಥವ್ರು ಇರುವಂತ ಕೂಡ ಗೊತ್ತಾಗುತ್ತೆ.